ಸ್ನೇಹಿತರೆ, ಈಗ ನಾಳೆ ಆಚರಣೆ ಮಾಡುವಂಥ ನವರಾತ್ರಿಯ ಐದನೇ ದಿನದ ಪೂಜೆಯನ್ನು ತಿಳಿಸ್ಕೊಡ್ತೀನಂತ. ನಾಳೆ ಪಂಚಮಿ ತಿಥಿಯಲ್ಲಿ ದುರ್ಗಾ ಸ್ಕಂದ ಮಾತಾ ಆಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಇದರ ಜೊತೆಗೆ ಇನ್ನೊಂದು ವಿಶೇಷತೆಯನ್ನು ಪಡೆದಿದ್ದು ಅಂದರೆ ನಾಳೆ ಲಲಿತಾ ಪಂಚಮಿ ಅಂತ ಕೂಡ ನಾವು ಆಚರಣೆಯನ್ನು ಮಾಡ್ತೀವಿ. ಯಾಕೆಂದರೆ ನಾಳೆ ದಿವಸ ಲಲಿತಾ ಅವತಾರ ಮಾಡಿದ ದಿನ ಅಂಥೇಳಿ. ಅದಕ್ಕಾಗಿ ಈ ನಮ್ಮ ಮನೆಯಲ್ಲಿ ಲಲಿತ್ ಉಪಾಂಗ ಲಲಿತಾ ವ್ರತ ಕೂಡ ಆಚರಣೆ ಮಾಡ್ತೀವಿ. ಈಗ ಮೊದಲೇದಾಗಿ ಸ್ಕಂದ ಮಾತಾ ಪೂಜೆಯನ್ನು ಅಂದರೆ ದುರ್ಗಾ ಸ್ಕಂದ ಮಾತೆಯಾಗಿ ನಾಳೆ ದಿವಸ ಪಂಚಮಿ ತಿಥಿಯಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದನ್ನು ಹೇಳೋಕ್ಕಿಂತ ಮುಂಚೆ ಈ ಲಲಿತಾ ಅವತಾರ ಭೂಮಿ ಮೇಲೆ ಹೇಗಾಯಿತು ಅನ್ನೋದನ್ನು ಸಣ್ಣದೊಂದು ಕಥೆ ಹೇಳ್ತೀನಿ. ನಂತರ ಈ ಸ್ಕಂದ ಮಾತಾ ಪೂಜೆಯನ್ನು ಮುಂದುವರಿಸ್ತೀನಿ. ಭೂಮಿ ಮೇಲೆ ಲಲಿತಾದೇವಿ ಅವತಾರ ಹೇಗಾಯಿತು ಅನ್ನೋದಕ್ಕೆ ಒಂದು ಕಥೆ ಹೇಳ್ತೇನೆ ಕೇಳ್ರಿ. ಶಿವನ ಮೂರನೇ ಕಣ್ಣಿನಿಂದ ಸುಟ್ಟು ಭಸ್ಮವಾದಂಥ ಮನ್ಮಥನ ಕಥೆ ಅಂದರೆ ಕಾಮಣ್ಣನ ಕಥೆ ಎಲ್ರಿಗೂ ಗೊತ್ತದ. ಆ ಏನು ಸುಟ್ಟು ಭಸ್ಮ ಆಗಿ ಏನು ಅದು ಭಸ್ಮ ಬೀಳ್ತದಲ್ಲ, ಆಗ ಆ ಬೂದಿಯನ್ನೆಲ್ಲ ಚಿತ್ರಕರ್ಮ ಅನ್ನೋನು ಆ ಮನ್ಮಥನ ಬೂದಿಯಿಂದ ಒಂದು ಪುರುಷಾಕೃತಿಯನ್ನು ಮಾಡ್ತಾನೆ. ಪುರುಷಾಕೃತಿಯನ್ನು ಮಾಡಿ ಹಾಗೆ ಇಟ್ಟಂಥ ಸಂದರ್ಭದಲ್ಲಿ ಆ ಒಂದು ಗೊಂಬೆಯ ಮೇಲೆ ಶಿವನ ದೃಷ್ಟಿ ಬೀಳ್ತದೆ. ಯಾವಾಗ ಶಿವನ ದೃಷ್ಟಿ ಅದರ ಮೇಲೆ ಬೀಳ್ತದೋ ಆಗ ಆ ಆಕೃತಿಗೆ ಜೀವ ಪ್ರವೇಶ ಆಗ್ಬಿಡ್ತದೆ. ನಂತರ ಆ ಆಕೃತಿಯನ್ನು ಮಾಡಿದಂಥ ಚಿತ್ರಕರ್ಮನಿಗೆ ನಮಸ್ಕಾರ ಮಾಡಿ ಆತನಿಂದ ಶತರುದ್ರ ಮಂತ್ರ ಮಂತ್ರದ ಅನುಷ್ಠಾನವನ್ನು ಉಪದೇಶ ಪಡಿತಾನೆ. ನಂತರ ಭಗವಂತನ ಅಂದರೆ ರುದ್ರನನ್ನು ಕುರಿತು ಅರವತ್ತು ಸಾವಿರ ವರ್ಷಗಳವರೆಗೆ ಆ ಏನು ಭಸ್ಮದಿಂದ ಮಾಡಿದಂಥ ಏನು ಗೊಂಬೆ ಇರ್ತದಲ್ಲ, ಆ ಗೊಂಬೆ ಅರವತ್ತು ಸಾವಿರ ವರ್ಷಗಳವರೆಗೆ ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಿ ನಾನು ಚಕ್ರವರ್ತಿ ಆಗಬೇಕು ಅಂಥೇಳಿ ವರವನ್ನು ಪಡೆದು ಆತ ಚಕ್ರವರ್ತಿ ಪದವಿಯನ್ನು ಪಡಿತಾನೆ. ಆತನೇ ಮುಂದೆ ಭಂಡಾಸುರ ಅನ್ನುವ ಹೆಸರನ್ನು ಪಡಿತಾನೆ. ಅತ್ಯಂತ ಶಕ್ತಿಶಾಲಿಯಾಗಿ ಬೆಳೆದ್ಬಿಡ್ತಾನೆ. ಎಷ್ಟಾದರೂ ಅವ ರುದ್ರನ ಕೆಂಗೆಣ್ಣಿನಿಂದ ಸುಡಲ್ಪಟ್ಟಂಥ ಬೂದಿಯಿಂದ ಹುಟ್ಟಿದ ಮಾತ. ಹೀಗಾಗಿ ಆತನ ಅವ್ರ ರೌದ್ರ ಸ್ವಭಾವ ಇರ್ತದೆ. ಎಷ್ಟು ರುದ್ರ ಸ್ವಭಾವ ಅಂದರೆ ಎಲ್ಲ ದೇವಾನ್ ದೇವತೆಗಳಿಗೂ ಅವ ತ್ರಾಸ ಕೊಡಲಿಕ್ಕೆ ಶುರು ಮಾಡಿಬಿಡ್ತಾನ ನಾನಾ ರೀತಿಯಿಂದ. ಯಾಕಂದರೆ ವರ ಬೇರೆ ಪಡೆದ್ಬಿಟ್ಟಿರ್ತಾನ, ಆತನ ಜೀವಕ್ಕೆ ಏನೂ ಹಾನಿ ಇಲ್ಲ ಅನ್ನುವಂಥ ಆ ರೀತಿಯಲ್ಲಿ. ಯಾಕಂದರೆ ಆತ ವರ ಪಡೆದಿದ್ದು ಚಿಕ್ಕ ಹೆಣ್ಣು ಮಗುವಿನಿಂದ ನನಗೆ ಸಾವು ಬರಬೇಕು, ಇಲ್ಲದಿದ್ದರೆ ಯಾವುದೇ ಅಸ್ತ್ರ ಶಸ್ತ್ರ ಆಗಿರ್ಬೋದು, ಯಾವುದೇ ರೀತಿಯಿಂದಲೂ ನನಗೆ ಸಾವು ಬರಬಾರ್ದು ಅನ್ನುವ ರೀತಿಯಲ್ಲಿ ಅವ ವರವನ್ನು ಪಡ್ಕೊಂಡ್ಬಿಟ್ಟಿರ್ತಾನೆ. ಹೀಗಾಗಿ ಯಾವ ಗಂಡಸರು ಯಾವ ದೇವತೆಗಳು ನನಗೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಆತ ಬೆಳೆದು ಎಲ್ಲ ದೇವಾನ್ ದೇವತೆಗಳಿಗೂ ತ್ರಾಸನ್ನು ಕೊಡಲಿಕ್ಕೆ ಶುರು ಮಾಡ್ತಾನೆ. ಆಗ ಇಂದ್ರನ ಪದವಿ ಹೋಗ್ತದೆ. ಎಲ್ಲ ಮರುತ್ತುಗಳು, ನವಗ್ರಹಗಳು, ಎಲ್ಲ ದೇವಾನ್ ದೇವತೆಗಳು ಅವನ ಮುಂದೆ ತಲೆ ತಗ್ಗಿಸ್ಕೊಂಡು ನಿಂತ್ಬಿಡ್ತಾರೆ. ಆಗ ಬ್ರಹ್ಮದೇವರು ಹಿಮಗಿರಿಯ ತಪ್ಪಲಿಗೆ ಬಂದು ಭಾಗೀರಥಿ ತೀರದಲ್ಲಿ ಪರಾಶಕ್ತಿಯನ್ನು ಪೂಜೆಯನ್ನು ಮಾಡಿ ಒಂದು ಯಜ್ಞವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ಯಜ್ಞ ಕುಂಡದಲ್ಲಿ ಅನುಪಮ ತೇಜಸ್ಸಿಂದ ಕೂಡಿದಂಥ ಒಂದು ಚಕ್ರಾಕಾರ ಉದ್ಭವ ಆಗ್ತದೆ. ಆ ಚಕ್ರದ ಮಧ್ಯದಿಂದ ಒಂದು ತೇಜಸ್ವಿಯನ್ನು ಪಡೆದಂಥ ಬಾಲಕಿ ಕಾಣಿಸ್ಕೊಳ್ತಾಳೆ. ಆಕೆಯ ತೇಜಸ್ಸು ಎಷ್ಟು ಇತ್ತು ಅಂದರೆ ಆಕೆಯನ್ನು ಎಲ್ಲರೂ ಬ್ರಹ್ಮ, ವಿಷ್ಣು, ಮಹೇಶ್ವರನ ಒಂದು ಏನು ತೇಜಸ್ಸನ್ನು ಹೊಂದಿದ್ರು ಆ ಎಲ್ಲ ತೇಜಸ್ಸನ್ನು ಕೂಡಿದರೆ ಎಷ್ಟು ಒಂದು ಪ್ರಕಾಶವನ್ನು ಕೊಡ್ತಿತ್ತು, ಅಷ್ಟೇ ಪ್ರಕಾಶವುಳ್ಳ ಒಂದು ಹೆಣ್ಣು ಮಗು ಕಾಣಿಸ್ಕೊಳ್ತದೆ. ಪಾಶ, ಕುಶ, ಇಕ್ಷು, ಕೋದಂಡ, ಪಂಚಬಾಣಗಳಿಂದ ಶೋಭಿಸುತ್ತಿರುವಂಥ ಆ ಒಂದು ದೇವಿಯನ್ನು ಆ ನೋಡಿದಂಥ ಬ್ರಹ್ಮದೇವರು ಹೇ ಲಲಿತೆ ಅಂಥೇಳಿ ಆಕೆಗೆ ಉಚ್ಚಾರವನ್ನು ಮಾಡ್ತಾರೆ. ಆ ಲಲಿತಾ ದೇವಿಯೇ ಮುಂದೆ ಭಂಡಾಸುರನ ಸಂಹಾರ ಮಾಡಿ ಜಗತ್ತಿಗೆ ಕಲ್ಯಾಣವನ್ನು ಮಾಡ್ತಾಳೆ. ಅದಕ್ಕೆ ಆ ದಿನವನ್ನು ಅಂದರೆ ನಾಳೆ ದಿನವನ್ನು ಲಲಿತಾ ಸ್ಮರಣೆಗಾಗಿ ಲಲಿತಾ ಪಂಚಮಿ ಅಂಥೇಳಿ ಆಚರಣೆಯನ್ನು ಮಾಡ್ತಾರೆ. ನಾಳೆ ದಿವಸ ವಿಶೇಷವಾಗಿ ಲಲಿತಾ ಸಹಸ್ರನಾಮವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಹೇಳ್ರಿ. ಅಷ್ಟೇ ಅಲ್ಲ, ಲಲಿತಾ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅಷ್ಟೋತ್ತರವನ್ನು ಹೇಳ್ತಾ ನಾಳೆ ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡ್ರಿ. ಆಕೆ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ದುರ್ಗಾದೇವಿ ಲಲಿತಾ ರೂಪದಲ್ಲಿ ಆವಿರ್ಭವಿಸಿದ ದಿನ ಲಲಿತಾ ಪಂಚಮಿ. ಇನ್ನು ನಾಳೆ ದಿವಸದ ವಿಶೇಷ ಪೂಜಾವನ್ನು ಹೇಳ್ತೀನಿ. ಮೊದಲು ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾಳೆ ಸೋಮವಾರ ಪಂಚಮಿ ತಿಥಿ, ಅನುರಾಧ ನಕ್ಷತ್ರ, ಪೃಥ್ವಿ ಯೋಗ ಮತ್ತು ನಂತರ ಆಯುಷ್ಮಾನ್ ಯೋಗ ಕೂಡ ಬರ್ತಾ ಇದೆ. ನಾಳೆ ವಿಶೇಷವಾಗಿ ಯೋಗ ಬಹಳನೇ ಶ್ರೇಷ್ಠ ಯೋಗ ಅಂತ ಹೇಳ್ತಾ ಇದ್ದೀವಿ. ಅದರಲ್ಲಿ ಅನುರಾಧ ನಕ್ಷತ್ರ ಕೂಡ ವಿಶೇಷ ಅದ. ನಾಳೆ ದಿವಸ ಯಾವ್ಯಾವ ರಾಶಿಗೆ ಶುಭ ಫಲ ಅದ ಕೂಡ ಹೇಳ್ತೀನಿ. ಮೊದಲು ನಾಳೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರು ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತೇಳು ನಿಮಿಷದವರೆಗೆ ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ನಂತರ ಎರಡನೇ ಮುಹೂರ್ತ ಅಮೃತಕಾಲ ಅಂತ ಹೇಳ್ತೀವಿ. ಅದನ್ನು ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಏಳು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಅಂದರೆ ಎಂಟು ಗಂಟೆವರೆಗೂ ನಡೀತದ. ಇದು ಬಹಳನೇ ಶುಭವಾದ ಇನ್ನೂ ಒಂದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ತೀವಿ. ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೆ ಇದು ಕೂಡ ಅತ್ಯಂತ ಶುಭ ಮುಹೂರ್ತನೇ ಅಂತ ಹೇಳ್ತೀವಿ. ನಾಳೆ ದಿವಸ ಯಾವ ರಾಶಿಗೆ ಮತ್ತು ಯಾವ ನಕ್ಷತ್ರಕ್ಕೆ ಅತ್ಯಂತ ಶುಭ? ವೃಷಭ ರಾಶಿ ಕೃತ್ತಿಕಾ ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಕನ್ಯಾ ರಾಶಿ ಚಿತ್ರಾ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರಪದ ನಕ್ಷತ್ರ. ತಾರಾಬಲ ಚಂದ್ರಬಲ ಎರಡೂ ಇರೋದ್ರಿಂದ ನಾಳೆ ಏನಾದರೂ ಖರೀದಿಯನ್ನು ಮಾಡ್ತಾ ಇರೋದ್ರ ಮಾಡಬೇಕು ಅನಿಸಿದರೆ ಈ ರಾಶಿ ನಕ್ಷತ್ರದವರು ಖರೀದಿಯನ್ನು ಮಾಡ್ಬೋದು. ಇನ್ನು ನಾಳೆ ದುರ್ಗೆ ಸ್ಕಂದ ಮಾತೆಯಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾಳೆ ದಿವಸ ಮಕ್ಕಳಿಲ್ಲದವರು ಕೆಲವು ದಾನಗಳನ್ನು ಹೇಳ್ತೀನಿ, ಆ ದಾನಗಳನ್ನು ಮಾಡ್ರಿ, ಮಕ್ಕಳಿಲ್ಲದವ್ರಿಗೂ ಕೂಡ ಪುತ್ರ ಸಂತಾನ ಪ್ರಾಪ್ತಿ ಆಗ್ತದೆ. ಇನ್ನು ಮಕ್ಕಳಿರುವವರು ಮಕ್ಕಳ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತ ಕೆಲವು ದಾನಗಳನ್ನು ಹೇಳ್ತೀನಿ, ಒಂದು ಶ್ಲೋಕವನ್ನು ಹೇಳ್ತೀನಿ, ಮಕ್ಕಳಿಗೂ ಹೇಳಿಸ್ರಿ, ನೀವು ಕೂಡ ಹೇಳ್ರಿ. ನಾಳೆ ಮಾತ್ರ ಸ್ವರೂಪಿಣಿಯಾಗಿ ಬರುವಂಥ ದೇವಿ ಬಲಗೈಯಲ್ಲಿ ಬಾಲಕ ಸ್ಕಂದನನ್ನು ಎತ್ತಿಕೊಂಡಿರ್ತಾಳೆ. ಎಡಗೈಯಲ್ಲಿ ವರದ ಹಸ್ತ ಇದ್ದರೆ ಇನ್ನೂ ಎರಡು ಕೈಗಳಲ್ಲಿ ಕಮಲವನ್ನು ಹಿಡಿದು ಚತುರ್ಭುಜಳಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಇನ್ನು ನಾಳೆ ದಿವಸ ಆಕೆ ಹಳದಿ ಬಣ್ಣದ ಸೀರೆಯನ್ನು ಉಟ್ಕೊಂಡಿರ್ತಾಳೆ. ಹಳದಿ ಪುಷ್ಪಗಳನ್ನು ಆಕೆಗೆ ಅರ್ಪಣೆಯನ್ನು ಮಾಡಬೇಕು. ವಿಶೇಷವಾಗಿ ಆಕೆ ನಾಳೆ ದಿವಸ ಆಕೆಗೆ ಪಾರಿಜಾತ ಪುಷ್ಪವನ್ನು ಕೂಡ ಏರಿಸ್ತಾರೆ. ಈ ಕೆಂಪು ಹೂಗಳಿಂದ ಅಲಂಕೃತಳಾದಂಥ ದೇವಿಗೆ ನಾಳೆ ದಿವಸ ವಿಶೇಷವಾಗಿ ಮೊದಲು ಪೂಜೆ ಆದಮೇಲೆ ಹಾಲು ಮತ್ತು ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡೋದು ಶ್ರೇಷ್ಠ ಅಂತ ಹೇಳ್ತೇವೆ. ಲಲಿತಾ ಪಂಚಮಿ ದಿವಸ ಅಂದರೆ ನಾಳೆ ದಿವಸ ಒಂದು ಐದು ಮಂದಿ ಮುತ್ತೈದಿಗಾದರೂ ಉಡಿಯನ್ನು ತುಂಬಿದರೆ ಇನ್ನೂ ಒಳ್ಳೆಯದು. ಮನೆಗೆ ಎಲ್ಲ ರೀತಿಯಿಂದ ನೀವು ಹೆಸರುಬೇಳೆಯಿಂದ ಕೋಸಂಬರಿ ಮಾಡ್ಬೋದು ನಾಳೆ ದಿವಸ. ಇನ್ನು ಕಡಲೆಬೇಳೆ ಕೋಸಂಬರಿ ಆಗಿರ್ಬೋದು, ಇಲ್ದಿದ್ದರೆ ಸೌ ತೆಂಗಿನಕಾಯಿ ಸೌತೆಕಾಯಿ ಹಾಕಿ ಪುಟಾಣಿ ಪುಡಿ ಹಾಕಿ ಅದನ್ನು ಕೂಡ ಒಂಥರದ್ದು ಕೋಸಂಬರಿಯನ್ನು ಮಾಡ್ತೇವೆ. ಆ ಕೋಸಂಬರಿ ಕೂಡ ಆಕೆಗೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಲಲಿತಾ ದೇವಿಗೆ ವಿಶೇಷವಾಗಿ ನಾಳೆ ದಿವಸ ಕಡಲೆಬೇಳೆಯಿಂದ ಮಾಡಿದಂಥ ಪಾಯಸ ನೈವೇದ್ಯ ಇರ್ತದೆ, ಜೊತೆಗೆ ಚಿತ್ರಾನ್ನ ನೈವೇದ್ಯ ಇರ್ತದೆ, ಮೊಸರು ಅನ್ನ ನೈವೇದ್ಯ ಇರ್ತದೆ, ತವ್ವೆ ಅನ್ನ ಅನ್ನ ಮಾಡಿ ತವಿ ಮಾಡಿ ನೈವೇದ್ಯ ಮಾಡಬೇಕು, ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಜೊತೆಗೆ ಆಕೆಗೆ ಅತ್ಯಂತ ಪ್ರಿಯವಾಗಿರೋದು ಕರಿಗಡುಬು ಅಂಥೇಳಿ. ಕಡಲೆ ಬೇಳೆ ಹೂರಣವನ್ನು ಮಾಡಿ ಕರಿಗಡುಬು ನಾಳೆ ನಮ್ಮ ಮನೆಯಲ್ಲಿ ಕೂಡ ನಾವು ಲಲಿತಾ ಉಪಾಂಗ ಲಲಿತಾ ವ್ರತವನ್ನು ಮಾಡ್ತೇವೆ. ಅಂದರೆ ಲಲಿತಾ ದೇವಿಯನ್ನು ಮುಖವನ್ನು ಬರೆದು ಗೌರಿಯನ್ನು ಕೂಡಿಸ್ತೇವಲ್ಲ, ಅದೇ ರೀತಿಯಾಗಿ ನಾವು ಗೌರಿಯನ್ನು ಕೂಡಿಸಿ ನಾಳೆ ದಿವಸ ಆಕೆಗೆ ನೂರ ಎಂಟು ಕರ್ಕಿಯನ್ನು ಎರಿಸಿ ಪೂಜೆಯನ್ನು ಮಾಡ್ತೀವಿ. ನಿಮಗೂ ಕೂಡ ಲಲಿತಾ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನಾಳೆ ದಿವಸ ತಪ್ಪದೇ ಕುಂಕುಮಾರ್ಚನೆಯನ್ನು ಮಾಡಿರಿ. ನಾಳೆ ದಿವಸ ನೀವು ಹಸಿರು ಸೀರೆಯನ್ನು ಉಟ್ಕೊಂಡು ಆಕೆಗೆ ಹಳದಿ ಬಣ್ಣದ ಸೀರೆ ಆಕೆ ಉಟ್ಟರೂ ಕೂಡ ನಾಳೆ ನೀವು ಹಸಿರು ಸೀರೆಯನ್ನು ಉಡೋದು ಶ್ರೇಷ್ಠ ಅಂತ ಹೇಳ್ತೇವೆ. ಯಾಕಂದರೆ ಬುಧಗ್ರಹದ ಅಧಿಪತ್ಯವನ್ನು ವಹಿಸ್ತಾ ಇರುವಂಥ ಆಕೆಗೆ ಹಸಿರು ಬಣ್ಣ ಅಂದರೆ ಅತ್ಯಂತ ಪ್ರಿಯ ಅಂಥೇಳಿ. ಅದಕ್ಕಾಗಿ ಆಕೆ ಹಳದಿ ಬಣ್ಣದ ಸೀರೆಯಲ್ಲಿ ಶೋಭಿಸಿದ್ರೆ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಹಸಿರು ಸೀರೆಯನ್ನು ಉಟ್ಟು ಪೂಜೆಯನ್ನು ಮಾಡಿ ಶ್ರೇಷ್ಠ ಅಂತ ಹೇಳ್ತೇವೆ. ಬೆಲ್ಲದಿಂದ ಮಾಡಿದಂಥ ಪಾನಕವನ್ನು ಜೊತೆಗೆ ಕೋಸಂಬರಿ ಒಂದು ಐದು ಮಂದಿ ಮುತ್ತೈದೆಯರಿಗೆ ಅದು ಕೊಟ್ಟರೆ ಒಳ್ಳೆಯದು. ಅಕಸ್ಮಾತ್ ನಮ್ಮ ಮನೆ ಹತ್ರ ಮುತ್ತೈದೆ ಯಾರು ಯಾರೂ ಇಲ್ಲ ಅನ್ನೋದಾದರೆ ನೀವು ಹೋಗಿ ದೇವಸ್ಥಾನದಲ್ಲಿ ಬರುವಂಥ ಯಾರ ಯಾರೇ ಇರಲಿ ಅವ್ರು ಬಂದವರಿಗೂ ಕೊಡ್ಬೋದು. ಪಾನಕ, ಕೋಸಂಬರಿ, ಬೆಲ್ಲದಿಂದ ಮಾಡಿದಂಥ ಪಾನಕವನ್ನು ನಾಳೆ ದಿವಸ ಮುತ್ತೈದರಿಗೆ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಾಳೆ ದಿವಸ ನೀವು ತೆಂಗಿನಕಾಯಿ ಮತ್ತು ಒಂದು ಖಣ ಅಂತ ಹೇಳ್ತೀವಿ, ಅಂದರೆ ಖಣ ಅಂದರೆ ಬ್ಲೌಸ್ ಪೀಸು, ಬ್ಲೌಸ್ ಪೀಸು, ತೆಂಗಿನಕಾಯಿ ಮುತ್ತೈದೆಗೆ ಉಡಿಯನ್ನು ತುಂಬ್ರಿ. ಯಥಾಶಕ್ತಿ ದಕ್ಷಿಣೆಯನ್ನು ಕೊಡಬೇಕು. ಆದಷ್ಟು ಮಕ್ಕಳಿರುವಂಥ ಹೆಣ್ಣು ಮಕ್ಕಳಿಗೆ ಅಂದರೆ ತಾಯಂದ್ರಿಗೆ ಉಡಿಯನ್ನು ತುಂಬೋದು ಶ್ರೇಷ್ಠ ಅಂತ ಹೇಳ್ತೀವಿ ನಾಳಿನ ದಿವಸ ವಿಶೇಷವಾಗಿ. ನಾಳೆಯ ಸಂಕಲ್ಪವನ್ನು ಹೇಳ್ತೀನಿ. ನಾಳೆ ದಿವಸ ಸೋಮವಾರ, ಅನುರಾಧ ನಕ್ಷತ್ರ, ಆಯುಷ್ಮಾನ್ ಯೋಗದಲ್ಲಿ ವಿಶೇಷವಾಗಿ ದುರ್ಗಾ ಪೂಜೆಯನ್ನು. ಓಂ ಏವಂ ಗಣವಿಶೇಷ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಸಮಸ್ತ ಭಕ್ತಜನಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಕ್ಲೇಶ ದುಃಖ ದಾರಿದ್ರ್ಯ ನಿವಾರಣಾರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೇರಣೆಯ ಶ್ರೀ ದುರ್ಗಾ ಪರಮೇಶ್ವರಿ ದೇವತಾ ಪ್ರೀತ್ಯರ್ಥಂ ನವರಾತ್ರಾಂಗತ್ವೇನ ಪಂಚಮ ದಿವಸ ಪ್ರಾತಗಂಧಾದಿ ಶ್ರೀ ಸ್ಕಂದಮಾತಾ ಸ್ವರೂಪ ದುರ್ಗಾ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ನೀವು ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಕಲಶ ಪೂಜಾ, ದೀಪ ಪೂಜಾ, ಗಂಟ ಪೂಜಾ ಎಲ್ಲವನ್ನು ಮಾಡಿಕೊಂಡು ದುರ್ಗೆಯನ್ನು ಆ ಪೂಜೆ ಸ್ಟಾರ್ಟ್ ಮಾಡಬೇಕು. ಮೊದಲು ಕೈ ಮುಗಿದು ಆಕೆಗೆ ಹಿಂದಿನ ದಿವಸ ಏರಿಸಿದಂಥ ನಿರ್ಮಾಲ್ಯ ವಿಸರ್ಜನೆಯನ್ನು ಮಾಡಿಕೊಳ್ಬೇಕು. ವಿಸರ್ಜನೆ ಮಾಡ್ಕೊಂಡ್ಮೇಲೇ ಪೂಜೆ ಶುರು ಆಗ್ತದೆ. ಆಕೆ ಓಂ ದುಮ್ ದುರ್ಗಾಯೇ ನಮಃ ಅಂಥೇಳಿ ನಮಸ್ಕಾರವನ್ನು ಮಾಡಿಕೊಂಡು ಸಹಸ್ರಾರಂ ಓಂ ಭಗವತೆ ನಿರ್ಮಾಲ್ಯಂ ವಿಸರಸಿ ಅಂಥೇಳಿ ಆ ದೇವಿಗೆ ಏರಿಸಿದ್ದಂಥ ಹಿಂದಿನ ದಿನ ಏರಿಸಿದ್ದಂಥ ಗೆಜ್ಜೆ ವಸ್ತ್ರ ಮತ್ತು ಆ ನಿರ್ಮಾಲ್ಯ ಎಲ್ಲವನ್ನು ತೆಗೆದು ಉತ್ತರ ದಿಕ್ಕಿಗೆ ಇಡಬೇಕು. ನಂತರ ಕೈ ಮುಗಿದು ಧ್ಯಾನವನ್ನು ಮಾಡಿಕೊಳ್ಬೇಕು. ಏತಶ್ಚರಿತ್ರಮಖಿಲಂ ಲಿಖಿತಂ ಹಿ ಯಸ್ಯಾಹ ಸಂಪೂಜಿತಂ ಸದನ ಏವ ನಿವೇಶಿತಂ ವಾ ದುರ್ಗಂಚ ತಾರಯತಿ ದುಸ್ತರಂ ಅಪ್ಯ ಶೇಷಶ್ರೇಯಃ ಪ್ರಯಚ್ಛತಿ ಚ ಸರ್ವಮಾಮಂ ಭಜೇತಾಂ. ಸರ್ವ ಯಶಸ್ಸನ್ನು ಕೊಡು ಅಂಥೇಳಿ ನಾವು ಮಾಡೋ ಪೂಜೆ ನಿನಗೆ ಪ್ರೀತಿ ಆಗಲಿ, ಎಲ್ಲಿ ಸರ್ವ ಯಶಸ್ಸನ್ನು ಕೊಡುವಂಥಳಾಗು ಅಂತ ಬೇಡಿಕೊಂಡು ನಂತರ ಶ್ರೀ ಸ್ಕಂದಮಾತಾ ದೇವತಾಭ್ಯೋ ನಮಃ. ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಆದಮೇಲೆ ಆ ಹೂವನ್ನು ದೇವಿ ಪಾದದಲ್ಲಿ ಇಟ್ಟು ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಇನ್ನು ಯಾರು ಇಷ್ಟು ದಿವಸ ನವರಾತ್ರಿ ಹಾಕಿಲ್ವೋ ನಾಳೆಯಿಂದ ಪಂಚನವರಾತ್ರಿ ಆರಂಭ ಆಗ್ತದೆ.
ಈ ಪಂಚನವರಾತ್ರಿ ಆರಂಭ ವಿಶೇಷವಾಗಿ ನಾಳೆ ದಿವಸ ಐದು ದಿವಸದ ನವರಾತ್ರಿ ಉಳಿತದ. ಐದು ದಿವಸದ ನವರಾತ್ರಿ ಇಷ್ಟು ದಿನ ಹಾಕೇ ಇಲ್ಲ ಅನ್ನೋದಾದರೆ ನಾಳೆಯಿಂದ ಶುರು ಮಾಡಬಹುದು. ನಾಳೆ ದಿವಸ ಒಂದು ವಿಶೇಷವಾದ ಮಂಡಲ ಆದ, ಮಕ್ಕಳ ವಿದ್ಯಾ ಬುದ್ಧಿ ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತೇವೆ. ನಾಳೆ ದಿವಸ ಸ್ಕಂದ ಮಾತಳಾಗಿ ಬರುವಂಥ ಆ ಒಂದು ಪೂಜೆ ಸ್ವೀ ಪೂಜೆಯನ್ನು ಸ್ವೀಕಾರ ಮಾಡುವಂಥ ದುರ್ಗೆಗೆ ಒಂದು ವಿಶೇಷ ಮಂಡಲ ಆದ, ಒಂದು ಸ್ತೋತ್ರ ಆದ, ಮಕ್ಕಳಿಗೆ ಒಳ್ಳೆಯದಾಗ್ತದ, ಮನೆಗೂ ಕೂಡ ಒಳ್ಳೆಯದಾಗ್ತದ. ನಾಳೆ ದಿವಸ ಆ ಮಂಡಲವನ್ನು ಹಾಕಿ ಸ್ತೋತ್ರ ಪಾರಾಯಣ ಮಾಡಿರಿ. ಜೊತೆಗೆ ಕೆಲವು ದಾನಗಳನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.